ಎಲ್ಲರಿಗೂ ಸುಪ್ರಭಾತ, ಶುಭೋದಯ. ತಿರುಪ್ಪಾವೈ ಎಲ್ಲರಿಗೂ ತಿಳಿದಿರುವಂತೆ ಡಿಸೆಂಬರ್ 16ರಿಂದ ಜನವರಿ 14ನೇ ತಾರೀಕಿನವರೆಗೂ ಧನುರ್ಮಾಸವಿದೆ. ಧನುರ್ಮಾಸದಲ್ಲಿ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ತಿರುಪ್ಪಾವೈ ಎಂಬ ಸ್ತುತಿಯನ್ನು ಪ್ರತಿನಿತ್ಯವೂ ಪಠನ ಮಾಡುವುದರಿಂದ ಭಗವಂತನ ಶ್ರೀಕೃಷ್ಣನ 30 ಭಕ್ತಿಗೀತೆಗಳ ಸಂಗ್ರಹವಾಗಿದೆ. ದಿನಕ್ಕೆ ಒಂದರಂತೆ ಪಠಿಸಬೇಕು. ಇದು ಮೋಕ್ಷ ಪ್ರಾಪ್ತಿಗೆ ಸುಲಭದ ಹಾದಿಯಾಗಿದೆ. ಧನುರ್ಮಾಸದಲ್ಲಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನವನ್ನು ಮಾಡಿ ಭಗವಾನ್ ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕರಿಸಿ ತಿರುಪ್ಪಾವೈಯನ್ನು ಭಕ್ತಿಯಿಂದ ಹೇಳಿದರೆ ಪೂರ್ವಜನ್ಮದ ಪಾಪಕರ್ಮಗಳೆಲ್ಲ ಕಳೆದು ಹೋಗುತ್ತದೆ. ಅಲ್ಲದೆ ಮದುವೆಯಾಗದವರು, ಸಂತಾನವಿಲ್ಲದವರು ಈ ತಿರುಪ್ಪಾವೆಯನ್ನು ಸ್ತುತಿಸುವುದರಿಂದ ಅವರ ಅಭೀಷ್ಟಗಳು ಸಿದ್ಧಿಯಾಗುತ್ತದೆ. ತಿರುಪತಿ ವೆಂಕಟೇಶ್ವರನಿಗೆ ಬೆಳಗಿನ ಜಾವ ಜಾಗೃತಿಗೊಳಿಸಲು ಧನುರ್ಮಾಸದಲ್ಲಿ ಸುಪ್ರಭಾತದ ಬದಲಾಗಿ ಸುಪ್ರಭಾತವಾಗಿ ತಿರುಪ್ಪಾವೆಯನ್ನು ಹಾಡುತ್ತಾರೆ. ಇಂತಹ ಪವಿತ್ರವಾದ ತಿರುಪ್ಪಾವೈ ರಚನೆಯಾಗಿದ್ದು ಭೂದೇವಿ ಅವತಾರವಾದ ಆಂಡಾಳ್ ದೇವಿ ಅಥವಾ ಗೋದಾದೇವಿ. ತನ್ನ ಮುಗ್ಧ ಭಕ್ತಿಯಿಂದ ರಂಗನಾಥ ಸ್ವಾಮಿಯನ್ನೇ ಮದುವೆಯಾಗಿ ಆಂಡಾಳ್ ದೇವಿ ಈಕೆ 7ನೇ ಶತಮಾನದ ತಮಿಳುನಾಡು ರಾಜ್ಯದ ಶ್ರೀ ವೈಷ್ಣವ ಆಳ್ವಾರ್ ಸಂತತಿಯಲ್ಲಿ ಮಹಾನ್ ಸಂತಳು. ಗೋದಾವರಿ ಎಂಬುದು ಮತ್ತೊಂದು ಹೆಸರು ನಾಮಧೇಯವಾಗಿದೆ. ಎಲ್ಲ ಶ್ರೀ ವೈಷ್ಣವ ಮಂದಿರದಲ್ಲೂ ಆಂಡಾಳ್ ವಿಗ್ರಹವಿರುತ್ತದೆ. ಶ್ರೀ ವೈಷ್ಣವ ಸಂತರಾದ ಮುಖ್ಯ 12 ಆಳ್ವಾರವರಲ್ಲಿ ಒಬ್ಬಳೇ ಒಬ್ಬರು ಮಹಿಳೆಯಾಗಿದ್ದಾರೆ. ಅವರೇ ಆಂಡಾಳ್. ಈಕೆಯನ್ನು ಭೂದೇವಿ ಅವತಾರವೆಂದು ಹೇಳುತ್ತಾರೆ. ಆದರೆ ಅವರೇ ಆಂಡಾಳ್. ಈಕೆಯನ್ನು ಭೂದೇವಿ ಅವತಾರವೆಂದು ಹೇಳುತ್ತಾರೆ. ಈ ಆಂಡಾಳ್ ಅಥವಾ ಗೋದಾವರಿ ದೇವಿ ಮತ್ತು ಗೋದಾದೇವಿ ಮತ್ತು ರಂಗನಾಥ ಸ್ವಾಮಿ ವಿವಾಹವು ತಿರುಪತಿ ವೆಂಕಟರಮಣ ಸನ್ನಿಧಿಯಲ್ಲಿ ಮತ್ತು ಇತರ ಪ್ರಮುಖ ವಿಷ್ಣು ದೇವಾಲಯಗಳಲ್ಲಿ ಧನುರ್ಮಾಸದ ಕೊನೆಯ ದಿನವಾದ ಭೋಗಿ ಹಬ್ಬ ದಿನದಂದು ಕಲ್ಯಾಣೋತ್ಸವ ಆಚರಿಸಲಾಗುತ್ತದೆ. ಆಂಡಾಳ್ ದೇವಿಯ ಜೀವನ ರೋಚಕವಾಗಿದ್ದು ಭಕ್ತಿಯೇ ತುಂಬಿ ತುಳುಕುತ್ತದೆ. ರಂಗನಾಥ ಸ್ವಾಮಿಯಲ್ಲಿ ಐಕ್ಯಳಾಗುತ್ತಾಳೆ. ಆಗ ಅವಳಿಗೆ ಕೇವಲ 15 ವರ್ಷವಾಗಿರುತ್ತದೆ. ಹೀಗೆ ವೈಷ್ಣವ 12 ಆಳ್ವಾರರಲ್ಲಿ ಮಹಿಳಾ ಆಳ್ವಾರಳಾಗುತ್ತಾಳೆ. ಕಲಿಯುಗದಲ್ಲಿ ಶ್ರೀ ರಂಗನಾಥ ಸ್ವಾಮಿಯನ್ನೇ ವರಿಸಿದ ಮಹಾದೇವತೆಯಾಗಿ ಮತ್ತು ನಮ್ಮ ಇಷ್ಟಾರ್ಥವನ್ನು ನೆರವೇರಿಸುವ ದೇವತೆಯಾಗಿ ಆಂಡಾಳ್ ಸುಪ್ರಸಿದ್ಧರಾಗಿದ್ದಾರೆ. ಆಕೆಯು ರಚಿಸಿದ ತಿರುಪ್ಪಾವೈ ಒಂದು ಅತ್ಯುನ್ನತ ಸೃಷ್ಟಿ. 30 ಪದ್ಯಗಳಿವೆ. ಇವುಗಳಿಗೆ ಪಾಶೋರ್ಗಳೆಂದು ಕರೆಯುತ್ತಾರೆ. 30 ಪಾಶೋರಗಳಿರುವ ತಿರುಪ್ಪಾವೈ ಶ್ರೀಕೃಷ್ಣನ ಹತ್ತಿರ ಹೋಗುವ ಮಾರ್ಗವನ್ನು ತಿಳಿಸುತ್ತದೆ. ಭಗವದ್ಗೀತೆ, ವೇದಾಂತ ಸಾರ ಮತ್ತು ಭಾಗವತದ ಅರ್ಥವನ್ನೆಲ್ಲ ಮೈಗೂಡಿಸಿಕೊಡುವ ತಿರುಪ್ಪಾವೈ ಅತ್ಯಪರೂಪವಾದ ಅಸಾಮಾನ್ಯ ಕೃತಿ. ಆಂಡಾಳ್ ದೇವಿಯ ತುರುಬು ಬಹಳ ಪ್ರಸಿದ್ಧವಾದುದು. ಆಂಡಾಳ್ ಜನಿಸಿದ ವಿಲ್ಲಿಪುತ್ತು ಶ್ರೀ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಒಂದೆನಿಸಿದೆ. ಇಲ್ಲಿ ನಡೆಸಿದ ಪೂಜಾ ವಿಧಾನಗಳಲ್ಲಿ ಆಂಡಾಳ್ ದೇವಿಯ ಹಾರಗಳು ವೆಂಕಟೇಶ್ವರನ ದೇವಾಲಯಕ್ಕೆ ಅರ್ಪಿಸುತ್ತಾರೆ. ಇಂತಹ ಮಹಿಮಾನ್ವಿತ ಆಂಡಾಳ್ ದೇವಿಯು ರಚಿಸಿದ ತಿರುಪ್ಪಾವೈ ಪಠಿಸುವುದೇ ನಮ್ಮ ಸುಕೃತವಾಗಿದೆ. ಈ ಅವಕಾಶ ಕಲ್ಪಿಸಿದ FB Bhajan ಗ್ರೂಪಿನ ತಂಡದವರಿಗೆ, ಮುಖ್ಯಸ್ಥವರಿಗೆ ಹಾಗೂ ಲತಾ ಜಗದೀಶ್ ಅವರಿಗೆ ಅನಂತ ಧನ್ಯವಾದಗಳು. ಎಲ್ಲರಿಗೂ ಆಂಡಾಳ್ ಗೋದಾದೇವಿಯ ಕೃಪೆ ಇರಲೆಂದು ಆ ಆಂಡಾಳ್ ದೇವಿಯು ರಚಿಸಿದ ತಿರುಪ್ಪಾವೈಯನ್ನು ನಿತ್ಯವೂ ಧನುರ್ಮಾಸದಲ್ಲಿ ಪಠಿಸೋಣ. ಆಂಡಾಳ್ ದೇವಿಗೆ ನಮಸ್ಕಾರಗಳು.